ಗ್ಯಾರಂಟಿಯ ಹೊಡೆತದಿಂದ ಕಂಗೆಟ್ಟಿಲ್ಲ ಅಂತ ಹೇಳಿಕೊಳ್ಳುವ, ಕಂಗೆಟ್ಟಿ ಹೋಗಿರುವ, ಒಂದು ರೀತಿ ಜನರ ಮುಂದೆ ದಯನೀಯವಾಗಿ ಭಿಕ್ಷುಕನಂತೆ ಓಡಾಡುತ್ತಿರುವ
ಅಫಿಷಿಯಲ್ ಭಿಕ್ಷುಕರು.
ಅಫಿಷಿಯಲಿ
I'm a beggar boy, I am a beggar boy, I am a beggar boy, please give me paisa.
ಬೆಲೆ ಏರಿಕೆಗಳು ಆಗಲೇಬಾರ್ದು ಅನ್ನೋ ನಿರೀಕ್ಷೆನಲ್ಲಿ ಯಾವ ಪ್ರಜೆಯೂ ಇರಲಿಕ್ಕೆ ಸಾಧ್ಯವಿಲ್ಲ. ಬೆಲೆ ಅಥವಾ ತೆರಿಗೆ ಕಾಲಕ್ಕೆ ತಕ್ಕಂತೆ ಅದಾಗ್ತಾ ಹೋಗಬೇಕು.
ಓಕೆ,
ಹಾ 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 ಹಾ.
ಸುಮ್ಮನೆ ಬಂಡೆತನದಲ್ಲಿ ಈ ರಾಜಣ್ಣ ಎಂಬ ಬಂಡ ಮಂತ್ರಿ ಥರ ಅಲ್ಲ, ಏನು ಮೆಷಿನ್ ಇಟ್ಟಿದ್ದೀವಾ ಸರ್ಕಾರದಲ್ಲಿ ಅಂತ.
ಪ್ರಿಂಟ್ ಹೊತ್ತಕ್ಕಾಗತ್ತಂತ ಸರ್.
ನಿಮ್ಮ ಮನೆಯಲ್ಲಿ ಯೋಗ್ಯತೆಗೆ ಒಂದು CCTV ಹಾಕೊಳ್ಳೋಕ್ಕಾಗಲಿಲ್ಲ, ಅವಳು ಯಾವಳೋ ಬಂದೋದ್ಲು ಅಂದಾಗ ಅದನ್ನು ಹೋಗಿ ತಾಕತ್ತಿಲ್ಲದೆ ಇರೋ ಮಂತ್ರಿ ಒಂದು ದೂರು ಕೊಡಕ್ಕಿನ್ನು ಬಿಲದಳು ಭೀಮಸೇನ ನಮ್ಮನ್ನು ಬಂದು ಮೆಷಿನ್ ಕೇಳ್ತೀರೇನ್ರಿ?
ಅಯ್ಯೋ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಒಂದು.
ನೀವು ಹಾಕ್ದಂಗೆಲ್ಲ ಒತ್ತಿ ಒತ್ತಿ ಕೊಟ್ಬಿಡಕ್ಕಿಲ್ಲಿ.
ನಾವು ಒತ್ತಿ ಒತ್ತಿ ಕೊಡ್ಬೇಕು.
ನಿಮ್ಗಳಿಗಾದರೆ, ರಾಜಣ್ಣನಿಗೆ ಹೇಳಿಲ್ಲ ನಾನು, ಎಲ್ಲರಿಗೂ ಸೇರಿಸಿ ಹೇಳ್ತಿರೋದು ಜನರಲ್ಲಿ, ನಿಮಗಾದರೆ 40% ಮೆಷಿನ್ ಇದೆಯಲ್ಲ ಹೇಳ್ತಿದ್ದು ಏನು ಹೇಸಿಗೆ ತಿನ್ನೋ ಅಂತ ಕೆಲಸಕ್ಕೆ. ಈ ರಾಜ್ಯದ ಜನ ಇನ್ನೂ ಬಾಯಿ ಮುಚ್ಕೊಂಡು ಕೂತಿದ್ದಾರೆ ನಿಮ್ಮ ಆಟಗಳಿಗೆ ಅಂತ.
ಹೌದು,
ಹಂಬಲ್ನೆಸ್ ಇಲ್ಲ, ಆರೋಗ್ಯನ್ಸು, ತಾಕತ್ತಿಲ್ಲ ಒಂದು ದೂರು ಕೊಡೋಕ್ಕೊಬ್ಬ ಮಂತ್ರಿಗೆ. ಮಾತಾಡ್ತಾರೆ ಕೂತ್ಕೊಂಡಿಲ್ಲಿ ಮೆಷಿನ್ ವಿಚಾರನ.
ಹಾಲ್ ಕುಡ್ದ ಮಕ್ಕಳೇ ಬದುಕಲ್ಲ, ನಿಮಗ್ ವಿಷ ಕುಡ್ದ ಮಕ್ಕಳು ಬದುಕ್ತಾರ ನೋಡ್ತಾ.
ಈಗ ಅದೇ ರೀತಿ ಈಗ ಹಾಲಿನ ದರಕ್ಕೆ ತಂದಿದ್ದಾರೆ. ಏನಕ್ಕೆ? ರೈತರಿಗೆ ಪ್ರೋತ್ಸಾಹಧನ. ಈ ಸರ್ಕಾರಗಳದ್ದು ಮಜಾ ಹೇಗಿದೆ ಅಂದರೆ, ಏನಾದ್ರು ಒಂದನ್ನು ಮಾಡಿದಾಗ ಅದಕ್ಕೆ ರೈತರ ಹೆಸರು ಹೇಳಿಬಿಟ್ರೆ ಅದು ಪಾಸ್ಪೋರ್ಟ್ ಅನ್ಕೊಂಡ್ಬಿಟ್ಟಿದ್ದಾರೆ
ನನ್ ಮಕ್ಳ ನಾ ಮೂರ್ನವ್ರಿಗೆ ಇದೊಂದು ಡೈಲಾಗ್ ಬಿಟ್ಟು ಬೇರೆ ಬರೋದೇ ಇಲ್ವೇನ್ಲ?
ಹೆಚ್ಚಳ ಮಾಡ್ಕೊಳಕ್ಕೆ. ರೈತರಿಗೆ ಪಾಸ್ಪೋರ್ಟ್ ಥರ ನೀವು ಹೆಚ್ಚಳ ಮಾಡ್ಬಿಟ್ಟು ಕೊಟ್ಬಿಡ್ಬೋದು ಅಂದರೆ ಏನು ಗ್ರಾಹಕರೇನು ಕತ್ತೆಗಳ? ಅವರೇನವರು ಕತ್ತೆಗಳಾಗಾರೆ? ಅವ್ರ ಮನೆಯಲ್ಲಿ ಮೆಷಿನ್ ಇದೆಯಾ ಕೇಳಿ ರಾಜಣ್ಣನಿಗೆ, ಮಿಸ್ಟರ್ ಮಂತ್ರಿ, ಅದು ಯಾರೋ ಇದನ್ನು ಅನೌನ್ಸ್ ಮಾಡಿದ ಮಂತ್ರಿನೋ ಯಾರೋ ಹೂ ಎವರ್ it is, ಕೇಳ್ರಿ. ಮೆಷಿನ್ ಇರೋದು ನಿಮ್ಗಳ ಮನೆಯಲ್ಲಿ, ನಮ್ಮಂಥವ್ರ ಮನೇಲಿ ಮೆಷಿನ್ ಇರಲ್ಲ. ಯಾಕಂದರೆ ನಮ್ಮ ಕೈಯಲ್ಲಿ ಎಣಸೋ ಅಷ್ಟೇ ದುಡ್ಡಿರುತ್ತೆ.
ಮಷೀನೇ ಬೇಕಿಲ್ಲ.
ಹಾಂ, ಅಷ್ಟೇ ಇರುತ್ತೆ. ಮಷಿನ್ ಯಾಕೆ ಬೇಕು ನಮಗೆ? ಮೆಷಿನ್ ಬೇಕಾಗಿರೋದು ನಿಮಗೆ, 40% ಗಿರಾಕಿಗಳಿಗೆ ಮೆಷಿನ್ ಬೇಕಾಗಿರೋದು. ಪ್ರೋ ಫಾರ್ಮರ್ ಇರಿ, ಫೇರ್, ಬಟ್ ಆಂಟಿ ಕನ್ಸ್ಯೂಮರ್ ಹೆಂಗಾಗ್ತೀರಿ? ರೈತರು ಕೇಳ್ಬಿಟ್ರಂತೆ 4 ರೂಪಾಯಿ ಕೊಡಿ, 6 ರೂಪಾಯಿ ಕೊಡಿ ಅಂತ ಕೇಳಿ, ಆಲ್ ರೈಟ್.
KMF
ಗ್ರಾಹಕರು ಇಳಿಸಿ ಅಂತ ನಾನು ನಾಳೆ ಮನವಿ ಪತ್ರ ಕಳಿಸ್ತೀನಿ, ಇಳಿಸ್ತೀಯನಪ್ಪ? ಓ mister whoever you are, ಇಳಿಸ್ತೀರಾ?
ಗ್ರಾಫ್
ಉದ್ದಾರ ಆಗಲ್ಲ ಬಿಡಿ.
ಒಂದು ಕ್ವಶನ್, ಲಾಭದಲ್ಲಿದ್ದಾರಂತೆ KMF, ಕೊಡಕ್ಕೆ ಹಣ ಕೊಡೋಕ್ಕಾಗಲ್ವಂತೆ. ಮಣ್ಣು ತಿನ್ನಿ ಹೋಗ್ಬಿಟ್ಟು ಯಾವ್ದಾದ್ರು ಕೆಸರು ಮಣ್ಣಿದ್ರೆ ಕೊಡೋಕ್ಕಾಗದೇ ಇದ್ಮೇಲೆ ಮಣ್ಣು ತಿನ್ನಕ್ಕಿದ್ದೀರಾ ನೀವು KMFನವರು? ದುಡ್ಡು ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗರೆ ಸರ್ಕಾರ ಕೊಡ್ಬೇಕ, ನನ್ನ ಟ್ಯಾಕ್ಸ್ ನಾ ಕೊಡ್ಬೇಕಂತೆ, ಇವ್ರ ಹತ್ರ ಪ್ರಾಫಿಟ್ ಇದೆಯಂತೆ, ಕೊಡಲ್ವಂತೆ, ಕೊಡೋಕ್ಕಾಗಲ್ವಂತೆ, ಅದಕ್ಕೆ ಮೆಷಿನ್ ಬೇಕು.
ಅದಕ್ಕೆ ಪ್ರಿಂಟ್ ಒತ್ತಬೇಕಾ ಕೇಳೋದು.
ದಾಸಪ್ಪನ್ ಗಂಟೆ.
ಆಸ್ತಿ ನೋಂದಣಿ ಎತ್ತಿದ್ರು, ಮುದ್ರಾಂಕ ಶುಲ್ಕ ಎತ್ತಿದ್ರು, ಅಫಿಡವಿಟ್ ಎತ್ತಿದ್ರು, ನೀರಿನ ದರ ಎತ್ತಿದ್ರು, ನೆಕ್ಸ್ಟ್ ಕಸಕ್ಕೆ ಹಾಕ್ತಾರಂತೆ, ಡ್ಯಾಶ್ ಡ್ಯಾಶ್ ಎಲ್ಲ ಇದೆ, ಹಾಕ್ಕೊಳ್ಳಿ. ಈಗೇನೀಗ ಬೇಕಿದ್ರೆ ಇರಿ, ಸಾಕಿದ್ರೆ ಸಾಯಿರಿ, ಅದಕ್ಕಿಂತ ಜಾಸ್ತಿ ಆದರೆ ರಾಜ್ಯ ಬಿಟ್ಟು ಹೋಗಿ. ನಿಮ್ಗೆ ಯಾವ ದೇಶ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ವಿಪರೀತ ದುಡ್ಡಿದ್ದವರು. ಇಲ್ವಾ ನಿಮ್ಗೆ ಯಾವ ರಾಜ್ಯ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ವಿಪರೀತ ದುಡ್ಡಿದ್ದವರು. ನಾವಿಲ್ಲಿ ಪಾಟೋಲ್ ಜೊತೆ, ನಿಮ್ಮಂಥ ಕಚಡಗಳ ಜೊತೆ, ಹೇಸಿಗೆ ತಿನ್ನೋರ ಜೊತೆ, ಇದ್ರದ್ದು ಟ್ರಾಫಿಕ್ ಜೊತೆ ನಾವು ಹಿಂಗೆ ಜೀವನ ಮಾಡಿಕೊಂಡು ನಾವು ಸಾಯ್ತೀವಿ ಒಂದಿನ. ಇದ್ರ ಹೆಸರಲ್ಲಿ ಯಾರಿಗೂ ಉತ್ತರ, ನಾವು ಕೋಪ ಮಾಡ್ಕೊಂಡು ಯಾರಿಗೂ ಉತ್ತರ, ಯಾರಿಗೋ ಓಟ್ ಕೊಡ್ಬೇಕು ನೆಕ್ಸ್ಟು ಯಾರಿಗೆ?
ಅದೇ ಆಪ್ಷನ್ ಇಲ್ಲ.
ಅದೇ ಇವರು BJP ಅವರಿಂದ ಡಬಲ್ ಡ್ರಾಮಾ ಮಾಸ್ಟರ್ಗಳು.
ಯಾಕೆ ಇಷ್ಟೊಂದು ದ್ವೇಷ ನಿಮ್ಗೆ?